ಹಾಡಿ ಹಾಯಾಗಿ ಇಂದು ಬಾನಾಡಿ ನಾವಾಗಿ ಹಾರಾಡುವ. ನಿನ್ನೆ ನಿನ್ನೆಗೆ, ನಾಳೆ ನಾಳೆಗೆ, ಇಂದು.
ನಮಗೂ ಈ ವಾಡ್ಯದ ಕಾರ್ಬರ್ಕಿ ಜವಾಬ್ದಾರಿ ತಗೋಬಾರ್ದು ನೋಡ್ರಿ. ಕೆಲಸ ಇರ್ಲಿ ಬಿಡ್ಲಿ, ಗೂಟಕ್ಕೆ ಬಡದು ಹೆಣದಂಗ ವಾಡ್ಯದ ಮುಂದೆ ಕುಂದಿರ್ಬೇಕು. ಒಬ್ಬ ಬರ್ತಾನ ನಂದು ಹಂಗಾಗೈತಿ ಅಂತ ಬರ್ತಾನ, ಇನ್ನೊಬ್ಬ ಬರ್ತಾನ ನಂದು ಹಿಂಗಾಗೈತಿ ಅಂತ ಬರ್ತಾನ. ನಮ್ದು ಹೆಂಗೈತೋ ಕೇಳೋರು ಒಬ್ರು ಇಲ್ಲ ಇಲ್ಲ. ವಾಡ್ಯದ ಮುಂದೆ ಕುಂತು ಕುಂತು ಹೀಟ್ ಹೆಚ್ಚಾಗಿ ಮೂಲ ವಾದಿ ಆಗ್ಬಿಡ್ತೈತಿ. ಅದ್ರ ಬಡತಕ್ಕೆ ಬೆಳತಾನ ನಿದ್ದೆ ಹತ್ತುದಿಲ್ಲ, ನಿದ್ದೆ ಹತ್ತುದಿಲ್ಲ ಅಂತ ಹುಯ್ಯಿ ಅಂತ ಕುಡಿದು ಮನೆಗೆ ಹೋಗಿ ಹೆಂಡ್ರ ಕಡೆಯಿಂದ ಬೇಯಿಸ್ಕೊಂಡು ಮೊಣಕಾಲು ಸಂಧ್ಯಾಗ ಚಂಡ ಸೀಸ್ಕೊಂಡು ಗಪ್ಪ ನಾವು ಮಕ್ಕೊಂಡ್ಬಿಡುದು. ಇವತ್ತು ನಮಗೆ ಚಿಂತಿಲ್ರಪ್ಪ. ಯಾಕಂದ್ರೆ ನಮ್ಮ ದಣ್ಯರು ಇವತ್ತು ಈ ಊರಿಗೆ ಬರಾಕತ್ತಾರ. ಅವರು ತಂದೆಯವರು ಸತ್ತಾಗ ತಂಗಿನ ಕರ್ಕೊಂಡು ಓದಾಕಂತ ಫಾರಿನ್ ಹೋದವರು ಇವತ್ತು ಈ ಊರಿಗೆ ಬರಾಕತ್ತಾರ. ಅವ್ರು ಬಂದ ತಕ್ಷಣ ವಾಡೆ ಜವಾಬ್ದಾರಿಲ್ಲ ಅವ್ರು ಹೇರಿ ನಾವು ಆರಾಮ್ ಮುದುಕಿಯರಿಗೆ ಲೈನ್ ಹೊಡ್ಕೊಂತ ಕುಂತ್ರಾತು. ಓ, ನಮ್ ದಣ್ಯರ ಬಂದ್ರಲ್ಲ.
ಫ್ಯಾಂಟಾಸ್ಟಿಕ್.
ನಮಸ್ಕಾರ ರೀ ದಣಿ, ನಮಸ್ಕಾರ ರೀ ಅವರ. ನೀವು ಬರೋ ದಾರಿನ ಕಾಯಕತ್ತಿದ್ದೀನಿ.
ಮಾರಿನ ನೋಡ್ತಾ ದಾರಿನ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೇನೋ ಅಧಿಕ ಪ್ರಸಂಗಿ. ನಾನು ಯಾರು? ದಳಪತಿ, ಧನಂಜಯ ದಳಪತಿ. ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿ ಪನ್ನೀರಲ್ಲಿ ಕೈ ತೊಳೆಯೋ ನನ್ನ ಮುಂದೆ ಅವಿವೇಕಿ ತರ ನಡೆದುಕೊಂಡಿದ್ದೆ ಆದ್ರೆ ಮಗನೇ, ನಿನ್ನನ್ನು ಮಣ್ಣಲ್ಲಿ ಮುಚ್ಚಿಸಿಬಿಟ್ಟೇನು. Be careful.
ಯಾಕೋ ದಣಿಗಳು ಉಗ್ರ ರೂಪ ತಾಳ್ದಂಗ ಕಾಣುತ್ತೆ.
ನಮ್ಮ ಮುಖದ ಭಾವನೆಗಳು ಮತ್ತೊಬ್ಬರಿಗೆ ಕನ್ನಡಿ ಇದ್ದ ಹಾಗೆ. ನನ್ನ ಮುಖದಲ್ಲಿ ಬಂದಿರೋ ಕೋಪನ ನೋಡಿ, <laughs> ನಿನ್ನ ಮುಖದಲ್ಲಿ ಆಗ್ತಿರೋ ಫೀಲಿಂಗ್ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತಾ ಇದೆ.
ಅಣ್ಣ, ದೊಡ್ಡವರ ಹೃದಯದ ಅಂತರಾಳ ಸಣ್ಣವರು ತಿಳಿದುಕೊಳ್ಳಬೇಕಾದ್ರೆ ಅದಕ್ಕೆ ಅವರು ದೊಡ್ಡ ಯಾಗನೇ ಮಾಡ್ಬೇಕಾಗತ್ತೆ. ನಿನ್ನ ಭಾವನೆಯನ್ನ ನನ್ನ ಜ್ಞಾನದ ಕನ್ನಡಿಯಲ್ಲಿ ನೋಡಿದಾಗ ಇದುವರೆಗೂ ನೀನು ಬೆಳೆದು ಬಂದ ಬ್ರಿಟಿಷ್ ಪದ್ಧತಿಯಂತೆ ಹೊಡೆದಾಡುವ ಭೇದ ಪ್ರೀತಿ ಅನ್ನೋದು ಪಾಪ ಅವನಿಗೆ ಹೇಗಣ್ಣ ಗೊತ್ತಾಗ್ಬೇಕು?
ಯವ್ವ, ನೀವು ಹೊಡಿದು ಬಡಿದು ನಮಗ್ ಗೊತ್ತಾಗುದಿಲ್ಲ. ಯಾವ್ದ್ರ ಗುಡಿ ಇದ್ರೆ ಹೇಳ್ರಿ, ಪೂಜೆ ಮಾಡ್ಕೊಂತ ಗಂಟೆ ಬಾರಿಸ್ಕೊಂತ ಕುಂತ ಬಿಡ್ತೀವಿ ನಾವು.
ಅಂದ್ರೆ ನಾನೇ ಮತ್ತೊಬ್ಬರನ್ನ ಪರೀಕ್ಷೆ ಮಾಡ್ತೇನೆ, ಅಂಥದ್ರಲ್ಲಿ ನೀನು ನನ್ನನ್ನ ಪರೀಕ್ಷೆ ಮಾಡ್ತೀಯನೋ? I don't like it, I don't like it.
ಅಂದ್ರೆ ಏನ್ರಿ?
ಅಂದ್ರೆ ತುಂಡು ಮಾಂಸ ತಿಂದು ಪಂಜರದಲ್ಲಿ ಬಿದ್ದು ರಿಂಗ್ ಮಾಸ್ಟರ್ ಕುಣಿಸಿದಂತೆ ಕುಣಿಯುವ ಸರ್ಕಸ್ಸಿನ ಹುಲಿಯಲ್ಲ ನಮ್ಮಣ್ಣ. ಬೇಕೆನಿಸಿದ್ದನ್ನ ಬೇಟೆಯಾಡುವ ಹೆಬ್ಬುಲಿ.
ಏನ್ರಿ ಯವ್ವ, ಹುಲಿ ಹೊಟ್ಯಾಗ ಹುಲಿನ ಹುಟ್ಟುತ್ತ ವಿನಃ ಇಲಿ ಹುಟ್ಟುತ್ತನ್ರಿ?
Correct.
ನಾನೇನು ಹುಲಿ ತರ ಮೆರಿತಾ ಇದ್ದೀನಿ, ಆದ್ರೆ ನನ್ನ ಪಕ್ಕದಲ್ಲಿ ಒಬ್ಬ ನರಿ ತರ ಮೇಲ್ ಬರ್ತಾನೇ ಇದ್ದಾನೆ. ಹಿಂದೆ ಸುತ್ತ ಹತ್ತಳ್ಳಿಗೂ ನ್ಯಾಯ ತೀರ್ಮಾನ ಮಾಡ್ತಿದ್ದ ನಮ್ಮ ಮನೆತನ ಈಗ ಹೇಳೋದಕ್ಕೆ ಹೆಸರಿಲ್ಲದಂಗ ಆಗೋಗ್ಬಿಟ್ಟಿದೆ. ಯಾರು ಅವನು? ಎಲ್ಲ ಜನರನ್ನ ತನ್ನ ಮುಷ್ಟಿಯಲ್ಲೇ ಇಟ್ಕೊಂಡು ಬದುಕ್ತಾ ಇರೋವನು. ಅವನಲ್ಲಿ ಯಾವುದೋ ಒಂದು ಶಕ್ತಿ ಇರ್ಬೇಕು, ಇಲ್ಲ ವಶೀಕರಣ ತಂತ್ರವೇನಾದ್ರೂ ಗೊತ್ತಿರ್ಲೇಬೇಕು.
ನೀವ್ ಯಾರ ಸುದ್ದಿ ಹೇಳಕತ್ತೀರಿ ತಿಳಿವಲ್ರಿ ನನಗೆ.
ನನ್ನ ಮಗನೇ, ತಿಂದು ತಿಂದು ಮೈ ಬೆಳೆಸ್ಕೊಂಡಿದೆ ಹೊರತಾಗಿ ಬುದ್ಧಿ ಬರ್ಲಿಲ್ವಲ್ಲೋ ನಿನಗೆ?
ಹೌದ್ರಿ.
ನಾನು ಹೇಳ್ತಾ ಇರೋದು ಆ ರಾಜ ನರಸಿಂಹ. ಸುತ್ತ ಹತ್ತಳ್ಳಿಗೂ ಅವನೇ ಬೇಕಾಗಿದ್ದಾನಂತೆ. ಎಲ್ಲ ನ್ಯಾಯನು ಅವನೇ ತೀರ್ಮಾನ ಮಾಡ್ತಾನಂತಲ್ಲೋ.
ಅವನ ಸುದ್ದಿ ಏನ್ ಹೇಳ್ತೀರಿ ಬಿಡ್ರಿ. ನಿಮ್ಮ ತಂದೆಯವರಿದ್ದಾಗ ಅವರ ನ್ಯಾಯ ತೀರ್ಮಾನ ಮಾಡ್ತಿದ್ರು. ನಿಮ್ಮ ತಂದೆಯವ್ರ ಸತ್ತ ಮೇಲೆ ನಿಮ್ಮ ತಂಗಿನ ಕರ್ಕೊಂಡು ಓದಾಕಂತ ಫಾರಿನ್ ಹೋಗ್ಬಿಟ್ರಿ. ಹಿಂಗಾಗಿ ನಡೆದತ್ರಿ ಅವನ ಆಟ.
<laughs> ಕೆಲಸ ಫಿನಿಶ್. ಅವರಿಗೆ ಕೊಟ್ಟಿರೋ ವಚನ, ಮನಸ್ಸಿನಲ್ಲಿ ಇಟ್ಟುಕೊಂಡಿರೋ ಗುರಿ, ಇವೆರಡನ್ನು ಸಾಧಿಸೋವರೆಗೂ ಕೈ ಬಿಡೋದಿಲ್ಲ ಈ ಧನಂಜಯ ದಳಪತಿ. ನಮ್ಮವ್ವ ಸಾಯೋ ಮುಂದೆ ಈ ಗಂಡು ಬೇರುಗಳ ಮಾಲೆಯನ್ನು ನನ್ನ ಕೊಳ್ಳಿಗೆ ಹಾಕಿ ಏನಂತ ಹೇಳಿ ಸತ್ಲು ಗೊತ್ತಾ ಮಗ?
ಅಣ್ಣ, ನೋ ನೋ.
<laughs> ಓಕೆ ಅಮ್ಮ, ಓಕೆ. ನಿನ್ನ ಪಕ್ಕದಲ್ಲಿ ಬೆಳೆಯೋರ್ನ ಕಂಡು ಸಂತೋಷ ಪಡು, ಅವರಿಗೋಸ್ಕರ ದುಡಿ. ನೀನು ಕಳೆದುಕೊಂಡಿದ್ದನ್ನೆಲ್ಲ ಮರಳಿ ಸಂಪಾದನೆ ಮಾಡ್ಕೋ. ಹಿಂದಿನ ವೈರತ್ವ ಏನೇ ಇದ್ರು ಅದನ್ನೆಲ್ಲ ಮರೆತು ಸ್ನೇಹದ ಹಸ್ತನ ಚಾಚಿ ಬಾಳು ಮಗನೇ ಅಂತ ಹೇಳಿದ್ದು ನಾನಿನ್ನೂ ಮರೆತಿಲ್ವೋ? ಆದ್ರೂ ಈ ಊರಿಗೆ ಬಂದಾಗ್ಲಿಂದ ಅವ್ರನ್ನ ನೋಡ್ಬೇಕು ನೋಡ್ಬೇಕು ಅಂತ ನನ್ನ ಮನಸ್ಸು ಕೆರಳಿಸ್ತಾನೆ ಇದೆ. ಪ್ರಸಂಗ ಬಿತ್ತು ಅಂತ ಅಂದ್ರೆ ಅವರ ಜೊತೆಯಲ್ಲಿ ಸಂಬಂಧ ಬೆಳೆಸು ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ಶಾಸ್ತ್ರಿ.
ಈ ಹೊತ್ನ್ಯಾಗ ಆ ಊರ್ ಕಡೆ ಯಾಕೆ ನೆನಪಾತ್ ನಿಮಗ?
<laughs> ಕೆಲಸ ಫಿನಿಶ್. ಆ ರಾಜ ನರಸಿಂಹನಿಗೆ ಮದುವೆ ವಯಸ್ಸಿಗೆ ಬಂದಿರೋ ತಂಗಿ ಒಬ್ಳಿರೋದು ನಿಜ ತಾನೆ?
ಅವ್ರಿಗೆ ನಿಮ್ಗ ಯಾವ ಕಾಲಕ್ಕೆ ಸಂಬಂಧ ಕೂಡಿ ಬರ್ಬೇಕ್ರಿ? ಅವ್ರ ಹತ್ತನ್ಯಾಗ ನಿಂತು ನೀರ್ ಸಹಿತ ಕುಡಿಯಂಗಿಲ್ಲ ಅವರು.
ಅದು ನಿಮ್ಮ ಕಾಲದ ಮಾತು, ಇದು 21ನೇ ಶತಮಾನ. ಮಿಲ್ ಜುಲ್ಕೆ ರಹೆಂಗೆ ಮಿಲ್ ಜುಲ್ಕೆ ಖಾಯಂಗೆ ಅಂತ ಹೇಳಿದ್ದಾರೆ. ಹೀಗಿರುವಾಗ ಉರಿಯುವ ಜ್ವಾಲೆಯಲ್ಲಿ ಎಣ್ಣೆ ಹಾಕ್ತಾ ಇದೆಯಲ್ಲ.
ಶಾಸ್ತ್ರಿ, ನಾವೆಷ್ಟು ಹೇಳ್ತೀವೋ ಅಷ್ಟೇ ನೀನು ಮಾಡ್ಬೇಕಾದ ನಿನ್ನ ಕೆಲಸ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿ ಮೋಸ ಮಾಡೋ ಮೋಸಗಾರರಿಗೆ ಇಟ್ಕೋ ಈ ನಿನ್ನ ಧರ್ಮ ಉಪದೇಶವನ್ನ. ನಾವು ಧರ್ಮಪುರಕ್ಕೆ ಹೊರಟಿದ್ದೀವಿ. ಡ್ರೈವರ್ ಹೇಳಿ ಗಾಡಿನ ಸಿದ್ಧತೆ ಮಾಡಿ ಹೋಗ.
ಅಲ್ರಿ ದಣಿ,
अपना अपना गलियों में कुत्ते भी शेर बन सकता है, मगर मेरा गलियों में शेर को शेर बन सकता है। That is Dhananjaya Dalapathi. ಕೆಲಸ ಫಿನಿಶ್. ಅಂಡರ್ಸ್ಟ್ಯಾಂಡ್?
Understand? I know you better.
ಇಲ್ಲ, ನನ್ನ ಅಂಡರ್ವರ್ ಸ್ಟ್ಯಾಂಡ್. ಲೋನ್ ಗುಡುಗು ಸಿಡ್ಲು ಮಿಂಚು ಏಕಾಲಕ್ಕೆ ಶುರುವಾದವಲ್ಲೋ ಮಾರಾಯ. ಹುಣ್ಣಿಮೆ ದಿವ್ಸಕ್ಕೆ ಅಗ್ರಾಸ್ ಕತ್ಲ ಆವರ್ಸೈತಿ ಅಂದಾಗ ಇವತ್ತು ಯಾರಿಗೇನ್ ಕೇಳ್ಕಾದತ್ತೋ ಏನೋ. ಊರ್ ಸುಟ್ರು ಹನುಮಪ್ಪ ಊರ್ ಹೊರಗೆ ಅನ್ನಂಗ, ದೇವ್ರ ನನ್ನೊಬ್ಬನ ಸುಖವಾಗಿ ಇಟ್ಬಿಡಪ್ಪ. ನಿನ್ನ ಮುಂದೆ ತುಪ್ಪ ದೀಪ ಹಚ್ತೀನಪ್ಪ. ಮನ್ಯಾಗ ತುಪ್ಪ ಇದ್ರ.